ಮೀನರಾಶಿ ಬಗ್ಗೆ ತಿಳಿಸ್ಕೊಡ್ಬೋದು.
ಮೀನರಾಶಿಯವರಿಗೆ ಹನ್ನೆರಡನೇ ಮೇಲೆ ಇರತಕ್ಕಂಥ ರಾಹು, ನಿಮ್ಮ ರಾಶಿಯಲ್ಲೇ ಇರತಕ್ಕಂಥ ಶನೈಶ್ಚರ, ನಾಲ್ಕು ಮತ್ತು ಐದನೇ ಮೇಲೆ ಇರತಕ್ಕಂಥ ಗುರು, ಆರನೇ ಮೇಲೆ ಇರತಕ್ಕಂಥ ಕೇತು. ಗುರು ಕೇತು ಇಬ್ರು ನಿಮಗೆ ಪಾಸಿಟಿವ್ ಆಗಿದ್ರೆ, ಶನಿ ರಾಹು ಇಬ್ರು ನಿಮಗೆ ನೆಗೆಟಿವ್ ಆಗಿದ್ದಾರೆ. ಸೊ ಫಿಫ್ಟಿ ಪರ್ಸೆಂಟ್ ನಿಮಗೆ ಪಾಸಿಟಿವ್, ಫಿಫ್ಟಿ ಪರ್ಸೆಂಟ್ ನೆಗೆಟಿವ್ ಅಂತ ಹೇಳಬೇಕಾಗುತ್ತೆ. ಮೊದಲನೇದಾಗಿ ಶನಿ ಬಗ್ಗೆ ನೋಡೋಣ ನಾವು. ಜನ್ಮ ರಾಶಿಯಲ್ಲೇ ಶನೈಶ್ಚರ ಇರೋದ್ರಿಂದ ಸ್ವಲ್ಪ ನಿಮ್ಮಲ್ಲಿ ಒಂದು ನಿಸ್ತೇಜ, ಒಂದು ರೀತಿಯಾದ ಒಂದು ಉತ್ಸಾಹ ರಾಹಿತ್ಯ, ಸ್ವಲ್ಪ ನಿಮಗೆ ಎಲ್ಲ ವಿಚಾರಗಳು ಸಹ ನಿಮಗೆ ಡೌನ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ, ಆಸಕ್ತಿ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದ್ರ ಬಗ್ಗೆ ಜಾಗ್ರತೆಯಿಂದ ಇರಬೇಕು. ಹನ್ನೆರಡನೇ ಮೇಲೆ ಇರತಕ್ಕಂಥ ರಾಹು ಇಲ್ಯೂಷನ್ಸ್ ಜಾಸ್ತಿ ಮಾಡ್ತಾನೆ. ಮಾಯಾಕಾರಕನಾಗಿರ್ತಕ್ಕಂಥ ರಾಹು ಏನೋ ಒಂದು ರೀತಿಯಾದಂಥ ಇಲ್ಯೂಷನ್ಸ್, ಭ್ರಮೆಗಳಿಗೆ ತುತ್ತಾಗತಕ್ಕಂಥ ಸಾಧ್ಯತೆ. ತುಂಬಾ ಆ ಕ್ವಿಕ್ ವೇನಲ್ಲಿ ದುಡ್ಡು ಮಾಡಬೇಕು ಅಂತ ಹೋಗ್ಬಿಟ್ಟು ಯಾವುದೋ ಒಂದು ಸ್ಕೀಮ್ಗೆ ಸಿಕ್ಕ ಹಾಕೊಂಡು ದುಡ್ಡು ಕಳ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮತ್ತು ಬೇಡದೇ ಇರತಕ್ಕಂಥ ವ್ಯಕ್ತಿಗಳ ಪರಿಚಯಗಳಾಗುತ್ತೆ. ಈ ಸಮಯದಲ್ಲಿ ಜಾಗ್ರತೆಯಿಂದ ಇರಬೇಕಾಗುತ್ತೆ. ಆದರೆ ನಾಲ್ಕರಲ್ಲಿ ಮತ್ತು ಐದನೇ ಮೇಲೆ ಸಂಚಾರ ಮಾಡತಕ್ಕಂಥ ಗುರು ಮಾತ್ರ ನಿಮ್ಮ ಮಾರಲ್ಸು, ನಿಮ್ಮ ಎಥಿಕ್ಸು ಎಲ್ಲದನ್ನ ಪ್ರೊಟೆಕ್ಟ್ ಮಾಡ್ತಾನೆ. ನೀವು ನಡ್ಕೊಂಡು ಬಂದಿರತಕ್ಕಂಥ ದಾರಿ, ನಿಮ್ಮ ಕುಟುಂಬದ ಒಂದು ಮೌಲ್ಯಗಳು, ಇದೆಲ್ಲವನ್ನ ಸದಾಕಾಲ ನೆನಪಿಸ್ತಾನೆ ಇರ್ತಾನೆ. ಎಲ್ಲೋ ಒಂದು ಕಡೆ ನಿಮ್ಮನ್ನ ಕಾಪಾಡ್ತಾನೆ ಎಲ್ಲದರಿಂದನೂ ಸಹ. ಸೊ ಗುರುವಿಗೆ ಶರಣಾಗತರಾಗೋದ್ರಿಂದ ವಿಶೇಷವಾದ ಲಾಭವನ್ನ ಪಡ್ಕೊಳ್ತೀರಾ. ಆರನೇ ಮನೆ ಇರತಕ್ಕಂಥ ಕೇತುನು ಅಷ್ಟೇ ಸಾಕಷ್ಟು ಲಾಭಾಂಶಗಳನ್ನೇ ಕೊಡ್ತಾನೆ ಈ ಸಮಯದಲ್ಲಿ ನಿಮಗೆ. ಆ ಹಲವಾರು ಸಮಸ್ಯೆಗಳಿಂದ ನಿವೃತ್ತಿಯನ್ನು ಕೊಡ್ತಕ್ಕಂಥದ್ದು, ನಿಮಗೆ ಸಾಲಬಾಧೆಗಳು ಕಡಿಮೆ ಆಗ್ತಕ್ಕಂಥದ್ದು ಮತ್ತು ಶತ್ರುಗಳ ಕಾಟವು ಸಹ ಕಡಿಮೆ ಆಗ್ತಕ್ಕಂಥದ್ದು, ಜ್ಞಾನಾರ್ಜನೆ ಕಡೆಗೆ ನೀವು ಮುಖ ಮಾಡತಕ್ಕಂಥದ್ದು ಎಲ್ಲವೂ ಸಹ ಕಾಣಿಸ್ತಾ ಇದೆ. ಶನಿಯ ಒಂದು ಪರಿಹಾರಾರ್ಥವಾಗಿ ನೀವು ಹನುಮಾನ್ ಚಾಲೀಸ, ಆಂಜನೇಯ ದಂಡಕವನ್ನ ಪ್ರತಿದಿನ ಪಾರಾಯಣ ಮಾಡ್ಕೊಳ್ಳಿ. ಅದೇ ಪ್ರಕಾರ ಆಂಜನೇಯನಿಗೆ ಧಾರಣೆಯನ್ನು ಮಾಡಿಸಿರ್ತಕ್ಕಂಥ ಸಿಂಧೂರವನ್ನ ನಿಮ್ಮ ಹಣೆಯಲ್ಲಿ ಧಾರಣೆಯನ್ನು ಮಾಡ್ಕೊಳ್ಳಿ. ಒಂಬತ್ತು ಶನಿವಾರಗಳ ಕಾಲ ಶನೈಶ್ಚರನ ಸನ್ನಿಧಾನದಲ್ಲಿ ಎಳ್ಳೆಣ್ಣೆ ದೀಪವನ್ನು ಹಚ್ಕೊಂಡು ಬರೋದ್ರಿಂದ ಮತ್ತು ಈ ಒಂದು ಕಪ್ಪು ಬಣ್ಣದ ಪದಾರ್ಥಗಳು ಅಂದ್ರೆ ಒಂದು ಕಪ್ಪು ಪಾದರಕ್ಷೆಗಳಾಗಿರ್ಬೋದು ಅಥವಾ ಕಬ್ಬಿಣದಲ್ಲಿ ಮಾಡಿರ್ತಕ್ಕಂಥ ಒಂದು ಸ್ಟೈನ್ಲೆಸ್ ಸ್ಟೀಲ್ ವೆಸಲ್ಸ್ ಆಗಿರ್ಬೋದು ಅಥವಾ ಈ ಒಂದು ರಗ್ಗು, ಬ್ಲಾಂಕೆಟ್ ಅಂತ ಹೇಳ್ತೀವಿ, ಆ ತರದ ಪದಾರ್ಥಗಳಾಗಿರ್ಬೋದು. ಇದನ್ನ ಅವಶ್ಯಕತೆ ಇರತಕ್ಕಂಥ ವ್ಯಕ್ತಿಗಳಿಗೆ ನೀವು ದಾನ ಮಾಡೋದ್ರಿಂದ ಒಳ್ಳೆ ಫಲಿತಾಂಶಗಳನ್ನ ಪಡ್ಕೊಳ್ತೀರಾ. ಇಷ್ಟನ್ನ ಮಾಡ್ಕೊಳ್ಳಿ. ಜೊತೆಗೆ ರಾಹು ಕವಚವನ್ನು ಪ್ರತಿದಿನ ಹೇಳ್ಕೊಳ್ಳಿ. ಹನ್ನೆರಡನೇ ಮೇಲೆ ಇರತಕ್ಕಂಥ ರಾಹುವಿನ ಒಂದು ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಇದು ಸಹ ನಿಮಗೆ ಅನುಕೂಲ ಆಗುತ್ತೆ.